ಎಲ್ಲರಿಗೂ ನಮಸ್ತೆ, welcome back to my channel. ಎಲ್ಲರಿಗೂ ಸಹ ಅಮ್ಮಂದಿರ ದಿನದ ಶುಭಾಶಯಗಳು. ಪ್ರತಿಯೊಬ್ಬ ತಾಯಿಗೂ ಕೂಡ ನನ್ನ ಕಡೆಯಿಂದ ಹ್ಯಾಪಿ ಮದರ್ಸ್ ಡೇ. ತಾಯಿ ಅಂದ್ರೇ ಹಾಗೆ, ತಾಯಿಗಿರೋಷ್ಟು ಸಹನೆ ತಾಳ್ಮೆ ಇನ್ಯಾರಿಗೂ ಇರಲ್ಲ ಅಂತ ಅನ್ಬಹುದು. ಮತ್ತು ಅವಳು ಮಾಡುವಂತಹ ತ್ಯಾಗ ಇನ್ಯಾರಿಂದನೂ ಸಾಧ್ಯ ಇಲ್ಲ. ತನ್ನ ಜೀವನ ಪಣಕ್ಕಿಟ್ಟು ಮಕ್ಕಳಿಗೆ ಜನ್ಮ ಕೊಡ್ತಾಳೆ, ಅವರನ್ನು ಚೆನ್ನಾಗಿ ಬೆಳೆಸ್ತಾಳೆ, ಅವರನ್ನು ಒಂದು ಪ್ರಬುದ್ಧ ಮಾನಕ್ಕೆ ತಂದು ಸಮಾಜದಲ್ಲಿ ಒಂದು ಸ್ಥಾನಮಾನ ಕೊಡಿಸ್ತಾಳೆ. ಈ ಎಲ್ಲ ಜವಾಬ್ದಾರಿಗಳನ್ನು ಕೂಡ ಒಂದು ಪರಿಪೂರ್ಣವಾಗಿ ನಿಭಾಯಿಸಬಲ್ಲಂತಹ ಶಕ್ತಿ ಅಂತ ಅಂದರೆ ಅದು ತಾಯಿ ಅಂತಲೇ ಹೇಳ್ಬೋದು. ನಾವು ಚಿಕ್ಕವರಿದ್ದಾಗಿಂದ ಹಿಡಿದು ದೊಡ್ಡವರಾಗೋವರೆಗೂ ಕೂಡ ನಮ್ಮ ಆಟ, ಊಟ, ಪಾಠ, ಇದ್ರ ಜೊತೆಗೆ ನಮ್ಮ ಭವಿಷ್ಯವನ್ನು ರೂಪಿಸ್ಕೊಳ್ಬೇಕಾದ್ರೆ ಅದ್ರ ಬಗ್ಗೆ ಇರುವಂತಹ ಕಾಳಜಿ, ಇದರೆಲ್ಲದ್ರ ಬಗ್ಗೆ ತಂದೆ ತಾಯಿಗಳನ್ನು ಬಿಟ್ಟರೆ ಇನ್ಯಾರೂ ಯೋಚನೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಆ ತಂದೆ ತಾಯಿಗಳಿಗೆ ನಾವು ಯಾವಾಗಲೂ ಚಿರಋಣಿಯಾಗಿರಬೇಕು, ಅವರನ್ನು ಯಾವಾಗಲೂ ಚೆನ್ನಾಗಿ ನೋಡ್ಕೋಬೇಕು. ಇದ್ರ ಜೊತೆಯಲ್ಲಿ ನಮ್ಮ ಸ್ವಾರ್ಥ ಸಾಧನೆಗೆ ಯಾವತ್ತೂ ತಂದೆ ತಾಯಿಗಳನ್ನು ಮಾತ್ರ ಬಳಸ್ಕೋಬಾರ್ದು. ಮತ್ತೊಮ್ಮೆ ಎಲ್ಲರಿಗೂ ಕೂಡ ಅಮ್ಮಂದಿರ ದಿನದ ಶುಭಾಶಯಗಳು, ಹ್ಯಾಪಿ ಮದರ್ಸ್ ಡೇ ಅಂತ ಹೇಳ್ತಾ ಇವತ್ತಿನ ರೆಸಿಪಿ ಮಾವಿನಕಾಯಿ ಚಟ್ನಿ, ಅದರ ಜೊತೆಯಲ್ಲಿ ಮಾವಿನ ಹಣ್ಣಿನ ಸೀಕರಣೆ ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಸೀಸನ್ ಆಗಿರೋದ್ರಿಂದ ಮಾವಿನಕಾಯಿ ಚಟ್ನಿ ಕೂಡ ಮಾಡ್ಕೋಬೋದು, ಮತ್ತು ಸೀಕರಣೆ ಕೂಡ ಮಾಡ್ಕೋಬೋದು. ತುಂಬ ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು. ಒಂದ್ಸಲ ನೀವು ಕೂಡ ಈ ರೆಸಿಪಿ ನೋಡಿ ಟ್ರೈ ಮಾಡಿ ನೋಡಿ. ಬನ್ನಿ ಇವಾಗ ಮಾವಿನಕಾಯಿನ ಸೀಕರಣೆ ಮತ್ತು ಮಾವಿನಕಾಯಿನ ಚಟ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಮಾವಿನಕಾಯಿನ ಚಟ್ನಿಗಳಲ್ಲೇ ಸುಮಾರು ತರಹದ ಮಾವಿನಕಾಯಿನ ಚಟ್ನಿ ಮಾಡ್ತಾರೆ. ಇವತ್ತು ನಾನು ಮಾಡ್ತಾ ಇರೋ ಚಟ್ನಿ ತುಂಬ ಸಿಂಪಲ್ಲಾಗಿದೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಮತ್ತು ಒಂದೆರಡು ದಿನ ಕೂಡ ಇಟ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ಈ ಚಟ್ನಿ ಮಾಡೋದಕ್ಕೆ ಮೊದಲಿಗೆ ನಾನು ಒಂದು ಬಾಣಲಿ ಬಿಸಿ ಇಟ್ಟು 1 ಟೇಬಲ್ ಸ್ಪೂನಷ್ಟು ಮೆಂತ್ಯ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಾಸಿವೆ ಎರಡು ಕೂಡ ಹಾಕಿ ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಬಿಸಿ ಮಾಡಬಾರ್ದು, ತುಂಬ ಬಿಸಿ ಮಾಡಿದರೆ ಎರಡೂ ಕೂಡ ತುಂಬ ಕಹಿಯಾಗುತ್ತೆ. ನಂತರ ನಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಣಮೆಣಸಿನ್ಕಾಯನ್ನು ಹುರ್ಕೋಬೇಕು. ಒಣಮೆಣಸಿನ್ಕಾಯಿ ಹುರ್ಕೊಂಡ ನಂತರ ಒಂದೆರಡು ಕಡ್ಡಿಯಷ್ಟು ಕರಿಬೇವನ್ನು ಸಹ ಹಾಕಿ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಚಟ್ನಿ ಮಾಡೋದಕ್ಕೆ ನಾನಿಲ್ಲಿ ಮಾವಿನಕಾಯಿನ, ತೋತಾಪುರಿ ಮಾವಿನಕಾಯಿನ ತೊಗೊಂಡಿದ್ದೀನಿ. ಈ ಮಾವಿನಕಾಯಿ ಆದರೆ ಅಷ್ಟೊಂದು ಹುಳಿ ಇರಲ್ಲ, ಮೀಡಿಯಮ್ ಹುಳಿ ಇರೋದ್ರಿಂದ ಚಟ್ನಿ ಕೂಡ ಟೇಸ್ಟ್ ಆಗುತ್ತೆ, ಮತ್ತು ತುಂಬ ಹುಳಿ ಅಂತ ಅನಿಸಲ್ಲ. ಹುಳಿಕಾಯಿ ಆದರೆ ತುಂಬಾ ಹುಳಿ ಆಗುತ್ತೆ ಚಟ್ನಿ, ನೋಡ್ಕೊಂಡು ಹಾಕಬೇಕಾಗುತ್ತೆ. ಇವಾಗ ಈ ಮಾವಿನಕಾಯಿನ ನಮಗೆ ಚಟ್ನಿ ಕ್ವಾಂಟಿಟಿ ನೋಡಿಕೊಂಡು ಚೆನ್ನಾಗಿ ತುರಿದಿಟ್ಕೋಬೇಕು. ನಂತರ ನಾವು ಹುರಿದಿಟ್ಕೊಂಡಂತಹ ಎಲ್ಲ ಸಾಮಗ್ರಿಗಳನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿ ರುಚಿ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲ, ಒಂದು 3ರಿಂದ 4 ಎಸಳಷ್ಟು ಬೆಳ್ಳುಳ್ಳಿ. ಬೆಳ್ಳುಳ್ಳಿನ ತೋರಿಸಿಲ್ಲ ನಾನು, ಬೆಳ್ಳುಳ್ಳಿ ಹಾಕಿದರೆ ತುಂಬಾ ಟೇಸ್ಟಿ ಆಗುತ್ತೆ. ಇಷ್ಟನ್ನು ಹಾಕಿ ನುಣ್ಣಗೆ ರುಬ್ಕೋಬೇಕು. ಫಸ್ಟಿಗೆ ನುಣ್ಣಗೆ ರುಬ್ಕೊಂಡು ನಂತರ ನಾವು ಮಾವಿನಕಾಯಿ ತುರಿದಿಟ್ಕೊಂಡಂತಹ ಮಾವಿನಕಾಯಿನೂ ಹಾಕಿ ಇನ್ನೊಂದು ಸಲಗೆ ನುಣ್ಣಗೆ ರುಬ್ಕೋಬೇಕು.
ಈ ಹದಕ್ಕೆ ರುಬ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ರುಬ್ಬಿಟ್ಕೊಂಡಂತಹ ಚಟ್ನಿಗೆ ಒಂದು ಒಗ್ಗರಣೆ ಹಾಕಬೇಕು. ಒಗ್ಗರಣೆಗೆ ಒಂದು ಬಾಣಲೆ ಬಿಸಿ ಇಟ್ಟು ಒಂದೆರಡರಿಂದ 3 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕಿ, ಎಣ್ಣೆ ಚೆನ್ನಾಗಿ ಕಾದ ನಂತರನ ಸ್ವಲ್ಪ ಸಾಸಿವೆ, ಒಂದೆರಡು ಕಡ್ಡಿಯಷ್ಟು ಕರಿಬೇವು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ನಂತರ ನಾವು ರುಬ್ಬಿಟ್ಕೊಂಡಂತಹ ಚಟ್ನಿನೂ ಹಾಕಿ ಒಂದು ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಕುದಿಸ್ತಾ ಬರಬೇಕು. ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಕುದಿಸಿದ್ರೆ ಚಟ್ನಿ ಒಂದೆರಡು ದಿನದವರೆಗೂ ಹಾಳಾಗಲ್ಲ, ಚೆನ್ನಾಗಿರುತ್ತೆ. ಇವಾಗ ಟೇಸ್ಟಿಯಾಗಿರುವಂತಹ ಮಾವಿನಕಾಯಿ ಚಟ್ನಿ ರೆಡಿಯಾಗಿದೆ. ರೊಟ್ಟಿ ಜೊತೆ, ಪೂರಿ ಜೊತೆ, ಚಪಾತಿ ಜೊತೆ, ಬಿಳಿ ಹೋಳಿಗೆ ಜೊತೆ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ. ಬಿಸಿ ಅನ್ನದ ಜೊತೆನೂ ಅಷ್ಟೇ, ತುಪ್ಪದ ಜೊತೆಗೆ ಬಿಸಿ ಅನ್ನದ ಜೊತೆ ತಿಂದರೆ ತುಂಬಾ ರುಚಿಯಾಗಿರುತ್ತೆ. ಈಸಿಯಾಗಿರೋದ್ರಿಂದ ಚಟ್ನಿ ಆರಾಮ ಮಾಡ್ಕೊಂಡು ಒಂದು ಸಲ ತಿನ್ಬೋದು. ಸೀಸನ್ ಆಗಿರೋದ್ರಿಂದ, ಮಾವಿನಕಾಯಿ ಸೀಸನ್ ಇದೆ, ಆರಾಮ ಒಂದು ಸಲ ಮಾಡ್ಕೊಂಡು ತಿನ್ಬೋದು. ನಂತರ ಇನ್ನೊಂದು ರೆಸಿಪಿ ಅಂದರೆ ಮಾವಿನ ಹಣ್ಣಿನ ಸೀಕರಣೆ. ಮಾವಿನ ಹಣ್ಣಿನ ಸೀಕರಣೆ ಕೂಡ ಅಷ್ಟೇ ತುಂಬ ರುಚಿಯಾಗಿರುವಂತಹ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ಇವಾಗ ಸೀಸನ್ ಆಗಿರೋದ್ರಿಂದ ಒಂದು ಸಲ ಮಾಡ್ಕೊಂಡು ತಿಂದು ನೋಡಿ. ದೋಸೆ ಜೊತೆ, ಚಪಾತಿ ಮತ್ತು ಬಿಳಿ ಹೋಳಿಗೆ, ಸ್ವೀಟ್ ಹೋಳಿಗೆ ಇದ್ರ ಜೊತೆ ತುಂಬ ರುಚಿಯಾಗಿರುತ್ತೆ ಈ ಮಾವಿನ ಹಣ್ಣಿನ ಸೀಕರಣೆ. ಮಾವಿನ ಹಣ್ಣಿನ ಸೀಕರಣೆ ಮಾಡೋದಕ್ಕೆ ನಾನು ಬಾದಾಮಿ ಹಣ್ಣನ್ನು ತೊಗೊಂಡಿದ್ದೀನಿ, ಚೆನ್ನಾಗಿರುತ್ತೆ ಅಂತ. ಇವಾಗ ಹಣ್ಣೆಲ್ಲ ಈ ಥರ ಕಟ್ ಮಾಡಿ ಇಟ್ಕೊಂಡ್ರೆ ಅದ್ರ ಪಲ್ಪೆಲ್ಲ ತೆಗಿಯೋಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ ಒಂದು ಸಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ನಾನು ಚಾಕುನಲ್ಲಿ ಈ ಥರ ಕಟ್ ಮಾಡಿಕೊಂಡು ನಂತರ ಒಂದು ಸ್ಪೂನಲ್ಲಿ ಈ ಥರನ ಎಲ್ಲ ಪಲ್ಪೆಲ್ಲ ಚೆನ್ನಾಗಿ ತೆಗೆದಿಟ್ಕೊಂಡಿದ್ದೀನಿ, ಈಸಿ ಆಗುತ್ತೆ ಅಂತ. ಊರಿಂದ ತಂದ ಹಣ್ಣೆಲ್ಲ ಖಾಲಿ ಆಯಿತು, ಹಂಗಾಗಿ ಬಾದಾಮಿ ಹಣ್ಣು ತಂದೀವಿ. ತುಂಬ ರುಚಿಯಾಗಿತ್ತು ಊರಿಂದ ತಂದ ಹಣ್ಣು ಮಾತ್ರ, ತುಂಬ ಸ್ವೀಟಾಗಿತ್ತು. ಯಾವ ಹಣ್ಣು ಗೊತ್ತಿಲ್ಲ, ಅಣ್ಣ ಅವ್ರು ತಂದು ಕೊಟ್ಟಿದ್ದು. ಮಾವಿನ ಹಣ್ಣಿನ ಸೀಸನ್ನಲ್ಲಿ ಸಾಮಾನ್ಯವಾಗಿ ಊರ ಕಡೆಯಲ್ಲೆಲ್ಲ ಹೋಳಿಗೆ, ಬಿಳಿ ಹೋಳಿಗೆ, ದೋಸೆ, ಚಪಾತಿ ಈ ಥರದ್ದೆಲ್ಲ ಮಾಡಿದಾಗ ಈ ಸೀಕರಣೆ ಮಾತ್ರ ಮಿಸ್ ಮಾಡಲ್ಲ. ಏಕೆಂದರೆ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಸಹ ತುಂಬ ಇಷ್ಟಪಟ್ಟು ತಿಂತಾರೆ ಈ ಸೀಕರಣೆನ. ಹಾಗಾಗಿ ಎಲ್ಲ ಒಂದು ಕಡೆ ಯಾವಾಗಲೂ ಈ ಸೀಸನಲ್ಲಿ ಎಲ್ಲರ ಮನೆಯಲ್ಲೂ ಕೂಡ ಮಾವಿನ ಹಣ್ಣಿನ ಸೀಕರಣೆ ಮತ್ತು ಈ ಥರ ರೆಸಿಪಿಗಳು ಇದ್ದೇ ಇರುತ್ತೆ. ಈ ಸೀಕರಣೆಯಲ್ಲೇ ಸುಮಾರು ವೆರೈಟೀಸ್ ಮಾಡ್ತಾರೆ. ಕೆಲವರು ಇದ್ರ ಜೊತೆ ಬಾಳೆಹಣ್ಣನ್ನು ಸಹ ಸೇರಿಸ್ತಾರೆ. ಇನ್ನು ಕೆಲವರು ಬರೀ ಮಾವಿನ ಹಣ್ಣಲ್ಲೇ ಮಾಡ್ತಾರೆ. ಇನ್ನು ಕೆಲವರು ಇದ್ರ ಜೊತೆ ಸ್ವಲ್ಪ ಕಾಯಿ ರುಬ್ಬ ಹಾಕ್ತಾರೆ. ನನ್ನ ಫ್ರೆಂಡ್ ಮನೆಯಲ್ಲಿ ಅವರು ಮಾವಿನ ಹಣ್ಣಿನ ಪಾಯಸ ಅಂತ ಮಾಡೋರು, ಅದು ಕೂಡ ಚೆನ್ನಾಗಿರುತ್ತೆ. ಒಂದೊಂದು ಟೇಸ್ಟ್ ಒಂದೊಂದು ಥರ ಇರುತ್ತೆ, ಯಾವುದು ಕೂಡ ಅಲ್ಲಗಳೆಯೋಕ್ಕಾಗಲ್ಲ, ತುಂಬಾ ರುಚಿಯಾಗಿರುತ್ತೆ. ಒಂದೊಂದು ರೆಸಿಪಿ ಕೂಡ ಒಂದೊಂದು ಥರ ರುಚಿಯಾಗಿರುತ್ತೆ. ಎಲ್ಲದನ್ನೂ ಕೂಡ ಒಂದೊಂದು ಸಲ ಟ್ರೈ ಮಾಡಿ ನೋಡಬೇಕು, ಯಾವುದು ಇಷ್ಟ ಆಗುತ್ತೋ ಅದನ್ನು ಮಾಡ್ತಾ ಇರಬೇಕು ಅಷ್ಟೇ. ನಮ್ಮ ತವ್ರ ಮನೆಯಲ್ಲಿ ಮಾವಿನ ತೋಟ ಇದೆ. ಆ ತೋಟದ ಹಣ್ಣು ಮಾತ್ರ ತುಂಬಾ ರುಚಿಯಾಗಿರುತ್ತೆ. ಇನ್ನು ಅವರು ಒಂದು ವರ್ಷಕ್ಕೆ ಮಾರಾಟ ಮಾಡಿರ್ತಾರೆ ಆ ಮರಗಳನ್ನು. ಅವ್ರು ಯಾವಾಗ ಬಂದು ಕಿತ್ಕೊಂಡು ಹೋಗ್ತಾರೋ ಆವಾಗ ನಮಗೆ ತಿನ್ನೋಕ್ಕೋಸ್ಕರ ಒಂದಷ್ಟು ಹಣ್ಣು ಕೊಟ್ಟು ಹೋಗ್ತಾರೆ. ಇವಾಗ ತೆಗ್ದಿಟ್ಕೊಂಡಂತಹ ಪಲ್ಪನ್ನು ಒಂದು ಸಲನ ಚೆನ್ನಾಗಿ ಮಸ್ಕೋಬೇಕು.
ನಾವು ಅದೇ ರೀತಿ ಸ್ಲೈಸ್ ಥರ ಬಿಟ್ಟರೆ ಸೀಕರಣೆ ಅಷ್ಟೊಂದು ಚೆನ್ನಾಗಿರಲ್ಲ. ಒಂದು ಸಲ ಚೆನ್ನಾಗಿ ಮಸ್ಕೊಂಡ್ರೆ ಸೀಕರಣೆ ಕೂಡ ಚೆನ್ನಾಗಿ ಬರುತ್ತೆ. ಇವಾಗ ಈ ಹದಕ್ಕೆ ಚೆನ್ನಾಗಿ ಮಸ್ಕೊಂಡ್ರೆ ಸಾಕಾಗುತ್ತೆ. ತುಂಬ ನುಣ್ಣಗೆಲ್ಲ ಮಾಡಬಾರ್ದು, ಮತ್ತು ಮಿಕ್ಸಿ ಕೂಡ ಹಾಕಬಾರ್ದು, ಚೆನ್ನಾಗಿರಲ್ಲ. ನಂತರ ರುಚಿ ತಕ್ಕಷ್ಟು ಬೆಲ್ಲ ಹಾಕಬೇಕು. ಬೆಲ್ಲನ ಕಸ ಇರುತ್ತೆ ಅಂತ ಸ್ವಲ್ಪ ನೀರು ಹಾಕಿ ಕಾಯಿಸಿ ಸೋಸ್ಕೊಂಡು ಅದನ್ನು ಆರಿಸಿ ತಣ್ಣಗಾದ ಮೇಲೆ ಹಾಕಬೇಕು. ಬಿಸಿದೆ ಹಾಕಿದರೆ ಹುಳಿಯಾಗ್ಬಿಡುತ್ತೆ ಸೀಕರಣೆ. ನಂತರ 1 ಪಿಂಚಷ್ಟು ಉಪ್ಪು, ನಂತರ ಒಂದು 1/4 ಟೇಬಲ್ ಸ್ಪೂನಷ್ಟು ಒಣ ಶುಂಠಿ ಮತ್ತು ಏಲಕ್ಕಿ ಪೌಡರು ಇದನ್ನು ಕೂಡ ಹಾಕಿ ಚೆನ್ನಾಗಿ ಒಂದು ಸಲನ ಮಿಕ್ಸ್ ಮಾಡ್ಕೋಬೇಕು. ಈ ಒಣ ಶುಂಠಿ ಏಲಕ್ಕಿ ಪೌಡರು ಈ ಸೀಕರಣೆಗೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಒಣ ಶುಂಠಿನ ಸ್ವಲ್ಪ ಬಿಸಿ ಮಾಡಿಕೊಂಡು ಏಲಕ್ಕಿನೂ ಕೂಡ ಸ್ವಲ್ಪ ಬಿಸಿ ಮಾಡಿಕೊಂಡು ಎರಡನ್ನೂ ಕೂಡ ನುಣ್ಣಗೆ ಪೌಡ್ರು ಮಾಡಿಟ್ಕೊಂಡ್ರೆ ಈ ಥರದ್ದು ಸ್ವೀಟು ಪದಾರ್ಥಗಳಿಗೆ ಹಾಕಿದಾಗ ಒಳ್ಳೆ ಟೇಸ್ಟ್ ಕೊಡೋದ್ರ ಜೊತೆಯಲ್ಲಿ ಡೈಜೆಷನ್ ಕೂಡ ಚೆನ್ನಾಗಾಗುತ್ತೆ. ನಂತರ ಸೀಕರಣೆ ತಿಕ್ನೆಸ್ ನೋಡಿಕೊಂಡು ನಾವು ನೀರನ್ನು ಸೇರಿಸ್ಬೇಕು. ಸೀಕರಣೆ ತುಂಬ ತೆಳುವಾಗಿದ್ರೂ ಅಷ್ಟು ಚೆನ್ನಾಗಿರಲ್ಲ, ಗಟ್ಟಿಯಾಗಿದ್ದರೂ ಕೂಡ ಚೆನ್ನಾಗಿರಲ್ಲ. ಗ್ರೇವಿ ಕನ್ಸಿಸ್ಟೆನ್ಸಿ ಇದ್ದರೆ ಚೆನ್ನಾಗಿರುತ್ತೆ. ನಾನು ಇವಾಗ ಯಾವ ಹದಕ್ಕೆ ಮಾಡಿದ್ದೀನೋ ಅಷ್ಟಿದ್ರೆ ಸಾಕು. ಈ ಹದಕ್ಕಿದ್ರೆ ಸಾಕಾಗುತ್ತೆ. ಇವಾಗ ರುಚಿಯಾಗಿರುವಂತಹ ಮಾವಿನ ಹಣ್ಣಿನ ಸೀಕರಣೆ ರೆಡಿಯಾಗಿದೆ. ಬಿಳಿ ಹೋಳಿಗೆ, ಸ್ವೀಟ್ ಹೋಳಿಗೆ, ಚಪಾತಿ, ದೋಸೆ, ನೀರು ದೋಸೆ ಎಲ್ಲ ವೆರೈಟೀಸ್ ಜೊತೆನೂ ಚೆನ್ನಾಗಿರುತ್ತೆ. ನನ್ನ ಮಗಳು ಪೂರಿ ಬೇಕು ಅಂತಂದ್ಲು, ಹಾಗಾಗಿ ಪೂರಿ ಮಾಡಿಕೊಟ್ಟೆ. ಚೆನ್ನಾಗಿತ್ತು ಪೂರಿ ಜೊತೆ ಸೀಕರಣೆ. ಹಾಗೆ ಕೂಡ ಕುಡಿಯೋಕ್ಕೆ ಚೆನ್ನಾಗಿರುತ್ತೆ ಈ ಮಾವಿನ ಹಣ್ಣಿನ ಸೀಕರಣೆ. ಸೀಸನ್ ಆಗಿರೋದ್ರಿಂದ ಮಾವಿನ ಹಣ್ಣಿನ ಚಟ್ನಿ ಆಗಲಿ, ಈ ಥರದ್ದು ಸೀಕರಣೆ ಆಗಲಿ ಒಂದು ಸಲ ಟ್ರೈ ಮಾಡಿ ನೋಡಿ. ಯಾವುದಾದ್ರೂ ಒಂದು ರೆಸಿಪಿ ಜೊತೆ ನಿಮಗೆ ಯಾವ್ದು ಈಸಿ ಅನಿಸುತ್ತೋ, ಚಪಾತಿ, ದೋಸೆ ಯಾವುದ್ರ ಜೊತೆ ಇಷ್ಟ ಆಗುತ್ತೋ ಆ ರೆಸಿಪಿ ಜೊತೆ ಮಾಡಿಕೊಂಡು ತಿಂದು ನೋಡಿ, ಚೆನ್ನಾಗಿರುತ್ತೆ. ನೀವೇ ಇನ್ನೊಂದು ಸಲ ಮಾಡ್ಕೊಂಡು ತಿನ್ನಬೇಕು ಅಂತ ಅನಿಸ್ತಾ ಇರುತ್ತೆ. ಮನೆಯಲ್ಲೇ ಹಬ್ಬ ಅಂತ ಅಂದಾಗ, ಏನಾರು ವಿಶೇಷ ಅಂದಾಗ ಈ ಥರದ್ದು ಚಿಕ್ಕ ಚಿಕ್ಕ ರೆಸಿಪಿ ಎಲ್ಲ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಬಿಳಿ ಹೋಳಿಗೆ ಮತ್ತು ಪೂರಿ ಜೊತೆ ಚಟ್ನಿ ಮತ್ತು ಸೀಕರಣೆ ರೆಡಿಯಾಗಿದೆ. ಒಂದು ಒಳ್ಳೆ ಊಟ ಅಂತ ಹೇಳ್ಬೋದು. ಇದ್ರ ಜೊತೆ ಒಂದು ಮಾವಿನಕಾಯಿ ಚಿತ್ರಾನ್ನ, ಒಂದು ಅನ್ನ ಸಾಂಬಾರು ಮಾಡಿಕೊಂಡ್ರೆ ತುಂಬಾ ರುಚಿಯಾಗಿರುತ್ತೆ. ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ. vedajanani ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you, bye. ಮತ್ತೊಮ್ಮೆ ಎಲ್ಲರಿಗೂ ತಾಯಂದಿರ ದಿನದ ಶುಭಾಶಯಗಳನ್ನು ಹೇಳ್ತಾ thank you for watching.